ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಆಪ್ಟೆಕ್ ಲಿಮಿಟೆಡ್ ಹಾಗೂ ಅಭಯ್ ಸಹಯೋಗದಲ್ಲಿ ದೇಶದ ಮುಂದಿನ ಪೀಳಿಗೆಯ VFX ಕಲಾವಿದರನ್ನು ಸಿದ್ಧಪಡಿಸಲು WAFX seminar ಸರಣಿ ಆರಂಭಿಸಿದೆ. WAFX 2025ರಲ್ಲಿ ಸ್ಪರ್ಧಿಸಲು ದೇಶದ ಅಗ್ರ VFX ಪ್ರತಿಭೆಗಳಿಗಾಗಿ ಚಂಡೀಗಢ, ಮುಂಬೈ, ಬೆಂಗಳೂರು ಮತ್ತು ಕೋಲ್ಕತ್ತಾದಲ್ಲಿ ಏಪ್ರಿಲ್ ಮಧ್ಯಭಾಗದಲ್ಲಿ ವಲಯವಾರು ಅಂತಿಮ ಸ್ಪರ್ಧೆ ನಡೆಯಲಿದ್ದು, ವೇವ್ಸ್ ಗ್ರ್ಯಾಂಡ್ ಫಿನಾಲೆ ಮೇ 1ರಿಂದ ಮುಂಬೈನ ಜಿಯೋ ವರ್ಲ್ಡ್ನಲ್ಲಿ ನಡೆಯಲಿದೆ. ಕ್ರಿಯೇಟ್ ಇನ್ ಇಂಡಿಯಾ ಆವೃತ್ತಿ-1ರ ಅಂಗವಾಗಿ ವೇವ್ಸ್ VFX ಸ್ಪರ್ಧೆ WAFX ಸರಣಿ ಆರಂಭವಾಗಿದ್ದು, ಈ ಮೂಲಕ ದೇಶದ ಸೃಜನಾತ್ಮಕ ಆರ್ಥಿಕತೆ ಮತ್ತು ಮುಂದಿನ ಪೀಳಿಗೆಯನ್ನು ಉತ್ತೇಜಿಸುವ ಮಹತ್ವಾಕಾಂಕ್ಷೆಯೊಂದಿಗೆ ಕೇಂದ್ರ ಸರ್ಕಾರ ಈ ಕಾರ್ಯಕ್ರಮ ಆಯೋಜಿಸಿದೆ. WAFX seminar ಸರಣಿ ಉದ್ಯಮದ ವೃತ್ತಿಪರರನ್ನು ಶಿಕ್ಷಣ ಮತ್ತು ಮಹತ್ವಾಕಾಂಕ್ಷೆ VFX ಕಲಾವಿದರಿಗೆ ಮಾರ್ಗದರ್ಶನ, ಬೆಳವಣಿಗೆ ಮತ್ತು ಅವಕಾಶಗಳ ಬಗ್ಗೆ ಮಾಹಿತಿ ಒದಗಿಸುವ ಗುರಿ ಹೊಂದಿದೆ. ಮುಂಬೈನಲ್ಲಿ ನಡೆದ ಮೊದಲ ವಿಚಾರ ಸಂಕಿರಣದಲ್ಲಿ VFX ಖ್ಯಾತ ಕಲಾವಿದ ಜತೀನ್ ಠಕ್ಕರ್, VFX ಮೇಲ್ವಿಚಾರಕ ಜೆ ಮೆಹ್ತಾ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ವೃತ್ತಿಪರರು, ಹೂಡಿಕೆದಾರರು, ಮಾಧ್ಯಮ ಮತ್ತು ಮನರಂಜನಾ ವಿಭಾಗದ ಮಂದಿ ಪಾಲ್ಗೊಳ್ಳಲು ಅವಕಾಶವಿದ್ದು, Doordarshan, Akashvani, animation, visual effects, gaming, comics, ಶಬ್ದ ಮತ್ತು ಸಂಗೀತ, ಜಾಹೀರಾತು, ಡಿಜಿಟಲ್ ಮೀಡಿಯಾ, ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ಗಮನ ಸೆಳೆಯುವ ಉದ್ದೇಶವನ್ನು ವೇವ್ಸ್ ಹೊಂದಿದೆ.